ನಮಸ್ಕಾರ, ನಾನು ಶಿಲ್ಪ. ನಾವು ವೇಸ್ಟು ಅಂತ ಬಿಸಾಕೋ ವಸ್ತುಗಳಿಂದನೂ ನಮಗೆ ತುಂಬಾ ಉಪಯೋಗ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸ್ಕೆಟ್ ಪ್ಯಾಕು ಓಪನ್ ಮಾಡಿದ್ಮೇಲೆ ಒಂದು ಎರಡು ಉಳಿದಿದ್ದರೆ ಅದು ಹಾಗೆ ಇಟ್ಬಿಟ್ರೆ ಮೆತ್ತಗಾಗ್ಬಿಟ್ಟಿರುತ್ತೆ ಒಂದೊಂದು ಸಲ. ಸಾಂಬಾರಾಗಲಿ ಹಾಲಾಗಲಿ ಬಿಸಿ ಪಾತ್ರೆ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಅದ್ರ ಮೇಲೆ ಉಳಿದಿರೋ ಬಿಸ್ಕೆಟ್ ಎಲ್ಲ ಇಟ್ಬಿಡಿ. ಇಟ್ಬಿಟ್ಟು ಇನ್ನೊಂದು ಪ್ಲೇಟು ಅದ್ರ ಮೇಲೆ ಮುಚ್ಚಿಬಿಡಿ. ಸ್ವಲ್ಪ ಹೊತ್ತು ಬಿಸ್ಕೆಟು ಬಿಸಿ ಆಗೋಕೆ ಬಿಟ್ಬಿಡಿ. ಸ್ವಲ್ಪ ಹೊತ್ತಾದಮೇಲೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಬಿಸ್ಕೆಟು ಅಷ್ಟೇ ಆರಿದ ಮೇಲೆ ನಾವು ಮುರಿದ್ಬಿಟ್ರೆ ನೋಡಿ, ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಬೇಗ ಗರಿ ಗರಿಯಾಗಿ ಆಗಿಬಿಟ್ಟಿರುತ್ತೆ. ಬಿಸ್ಕೆಟು ಮೆತ್ತಗಾಗ್ಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ವಲ್ಲ, ಈ ಥರ ಖಂಡಿತ ಟ್ರೈ ಮಾಡಿ. ಬ್ರೆಡ್ಡು ಅಷ್ಟೇ ಒಂದೊಂದು ಸಲ ಗಟ್ಟಿ ಆಗಿಬಿಟ್ಟಿದ್ರೆ ಈ ಥರನೇ ಬಿಸಿ ಪಾತ್ರೆ ಮೇಲೆ ಇಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ಮೆತ್ತಗಾಗ್ಬಿಡುತ್ತೆ. ಅಕ್ಕಿ ತೊಳೆದಿರೋ ನೀರು ಸ್ವಲ್ಪ ತೊಗೊಳ್ತಾ ಇದ್ದೀನಿ. ನಾವು ಸ್ನಾನ ಮಾಡೋಕ್ಕೆ ಮೊದಲು ನೀರು ಬಿಟ್ಕೊತೀವಲ್ಲ, ಅದೇ ಬಕೆಟ್ಗೆ ಸೇರಿಸ್ಬಿಟ್ಟು ನಾವು ತಲೆಗೆ ಸ್ನಾನ ಮಾಡೋದ್ರಿಂದ ಕೂದಲು ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ತಲೆಯಲ್ಲಿ ಡ್ಯಾಂಡ್ರಫ್ ಇದ್ರೂ ಬೇಗನೆ ಹೊರಟೋಗುತ್ತೆ.
ಇದೇ ಥರನೇ ನಾವು ಅಕ್ಕಿ ತೊಳೆದ ನೀರು ಬಿಸಾಕ್ಬಿಡ್ತೀವಲ್ಲ, ಬಿಸಾಕೋ ಬದಲು ತಲೆಗೆ ಸ್ನಾನ ಮಾಡುವಾಗ ವಾರಕ್ಕೊಂದ್ಸಲ ಆಗಲಿ ಈ ನೀರು ಹಾಕ್ಬಿಟ್ಟು ನಾವು ತಲೆ ತೊಳ್ಕೊಳೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ನೂ ಇರೋದಿಲ್ಲ. ಶುಂಠಿ ತಂದಮೇಲೆ ನಾವು ಹಾಗೆ ಇಟ್ಬಿಟ್ರೆ ಕೆಲವೊಂದು ಸಲ ಅದು ಅಷ್ಟೇ ಕೆಟ್ಟೋಗ್ಬಿಡುತ್ತೆ. ನೋಡಿ, ನೋಡಿಸ್ತಾ ಇದ್ದೀನಿ.
ಕೆಟ್ಟೋಗಬಾರ್ದಂದರೆ.
ಕೆಟ್ಟೋಗಿರೋ ಭಾಗನ ಸ್ವಲ್ಪ ಕಟ್ ಮಾಡಿಬಿಡ್ತಾ ಇದ್ದೀನಿ. ತೊಳೆದುಬಿಟ್ಟು ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಂದಿದ್ದೀನಿ ನೋಡಿ. ಒಂದು ವೇಸ್ಟ್ ಬೋಂಡ ಬಜ್ಜಿ ಎತ್ತೋದ್ರಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಸಿ ಮಾಡಿಬಿಟ್ಟು ತಣ್ಣಕ್ಕಾದ್ಮೇಲೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ರೆ ಮೂರು ತಿಂಗಳಾದ್ರೂ ಕೆಟ್ಟೋಗೋದಿಲ್ಲ. ಫ್ರಿಜ್ಜಲ್ಲಿ ಇಕ್ಬಿಟ್ರೆ ಮೂರು ತಿಂಗಳಾದ್ರೂ ಫ್ರೆಶ್ ಆಗೇ ಇರುತ್ತೆ. ಫ್ರಿಜ್ ಇಲ್ದಿದ್ರೇನು ಹಾಗೆ ಇಟ್ರೂ ಒಂದು ತಿಂಗಳಾದ್ರೂ ಹಾಗೆ ಇರುತ್ತೆ, ಒಂದು ಸ್ವಲ್ಪನೂ ಕೆಟ್ಟೋಗೋದಿಲ್ಲ. ನನ್ನ ಹತ್ರ ಸ್ವಲ್ಪ ಶುಂಠಿ ಇತ್ತು, ಸ್ವಲ್ಪ ಶುಂಠಿನೇ ಬಿಸಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಶುಂಠಿ ಇದ್ರೇನು ಇದೇ ಥರನೇ ಮಾಡಿಬಿಟ್ಟು ಇಡೋದ್ರಿಂದ ಫ್ರೆಶ್ ಆಗಿರುತ್ತೆ ಶುಂಠಿ ಎಲ್ಲನೂ. ಶುಂಠಿ ತಣ್ಣಗಾದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ಫ್ರಿಜ್ಜಲ್ಲಿ ಮೂರು ತಿಂಗಳಾದ್ರೂ ಹಾಗೆ ಫ್ರೆಶ್ ಆಗಿರುತ್ತೆ, ಸ್ವಲ್ಪನೂ ಕೆಟ್ಟೋಗೋದಿಲ್ಲ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಒಂದು ಲೈಕ್ ಕೊಡಿ. ಚಾರ್ಜರ್ ವೈರು ನಾವು ಫೋನ್ಗೆ ಹಾಕೋವಾಗ ಎರಡೂ ಕಡೆಯೂ ಕನ್ಫ್ಯೂಸ್ ಆಗುತ್ತಲ್ಲ, ಒಂದು ಸ್ಟಿಕ್ಕರ್ ಅಂಟಿಸ್ಬಿಡ್ತಾ ಇದ್ದೀನಿ. ಈ ಥರ ಸ್ಟಿಕ್ಕರ್ ಅಂಟಿಸ್ಬಿಡೋದ್ರಿಂದ ಮೇಲೆ ಭಾಗ ಯಾವುದು ಕೆಳಗಡೆ ಭಾಗ ಯಾವುದು ಅಂತ ಗೊತ್ತಾಗುತ್ತೆ. ಮಕ್ಳಿಗೂ ಅಷ್ಟೇ ಕನ್ಫ್ಯೂಸ್ ಆಗ್ತೀರ ಇರುತ್ತೆ. ನಮ್ಮ ಚಾರ್ಜಿಂಗ್ ವೈರೂ ಜಾಸ್ತಿ ದಿನವೇ ಬಾಳಿಕೆ ಬರುತ್ತೆ. ಎರಡು ಎಕ್ಸ್ಪೈರ್ ಡೇಟ್ ಆಗಿರೋ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ. non stick ಪಾತ್ರೆ ಸುತ್ತು ನೋಡಿ ಎಷ್ಟು ಕಲೆ ಆಗಿಬಿಟ್ಟಿದೆ. ಎರಡು ಎಕ್ಸ್ಪೈರ್ ಡೇಟ್ ಆಗಿರೋ ಟ್ಯಾಬ್ಲೆಟ್ನು ಪುಡಿ ಮಾಡಿಬಿಟ್ಟು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಒಂದು ಸ್ಟೀಲ್ ನಾರಲ್ಲಿ ಉಜ್ಜಿಬಿಟ್ರೆ ಸಾಕು, ಬೇಗನೆ ಕ್ಲೀನ್ ಆಗುತ್ತೆ.
ಸ್ವಲ್ಪ ಹೊತ್ತು ನಾನು ಉಜ್ಜಿಬಿಡ್ತಾ ಇದ್ದೀನಿ. ಈ ಥರನೇ ಸ್ವಲ್ಪ ಹೊತ್ತು ಉಜ್ಜಿಬಿಡೋದ್ರಿಂದ ಎಲ್ಲ ಕಲೆ ಎಲ್ಲನೂ ಹೊರಟೋಗುತ್ತೆ. ನಾನು ಉಜ್ಜಿಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಬೇಗನೆ ಕ್ಲೀನ್ ಆಗಿಬಿಟ್ಟಿದೆ. ಎಕ್ಸ್ಪೈರಿ ಡೇಟ್ ಆಗಿರೋ ಟ್ಯಾಬ್ಲೆಟ್ ಅಂತೂ ಬಿಸಾಕ್ಬಿಡ್ತೀವಲ್ಲ, ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೊಬೋದು.
ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friends.